ರಾಜನೇ ವಾಸ್ಕೋಗೆ ಆ ಹುದ್ದೆ ಇರಬೇಕೆಂದು ಬಯಸಿದನು. ಹಾಗೆ ವ್ಯವಸ್ಥೆ ಮಾಡಿದ್ದರಿಂದ, ಸಹೋದರರು ತಮ್ಮ ಆತ್ಮೀಯ ಸ್ನೇಹಿತ ನಿಕೋಲಸ್ ಕೊಯಿಲ್ಲೋ ಅವರನ್ನು ಮೂರನೇ ಹಡಗಿನ ಮುಖ್ಯಸ್ಥರನ್ನಾಗಿ ಶಿಫಾರಸು ಮಾಡಿದರು ಮತ್ತು ಇದಕ್ಕೆ ಡಾನ್ ಮ್ಯಾನುಯೆಲ್ ತಕ್ಷಣ ಒಪ್ಪಿಕೊಂಡರು. ಸಮುದ್ರಯಾನದ ಸಿದ್ಧತೆಗಳು ಈಗ ವೇಗವಾಗಿ ಮುಂದುವರೆದವು. ಮೂರು ಹಡಗುಗಳಿಗೆ ಈಗಾಗಲೇ ಸ್ಯಾನ್ ಮಿಗುಯೆಲ್, ಸ್ಯಾನ್ ಗೇಬ್ರಿಯಲ್ ಮತ್ತು ಸ್ಯಾನ್ ರಾಫೆಲ್ ಎಂದು ಹೆಸರಿಸಲಾಗಿತ್ತು ಮತ್ತು ಸರಬರಾಜುಗಳಿಂದ ತುಂಬಿದ ನಾಲ್ಕನೇ ಹಡಗನ್ನು ಅವರೊಂದಿಗೆ ಕರೆದೊಯ್ಯಬೇಕಿತ್ತು, ಆದರೆ ಈ ಹಡಗು ಪ್ರಯಾಣದ ಅಂತ್ಯದವರೆಗೆ ಅವರೊಂದಿಗೆ ಹೋಗಬೇಕೆಂದು ಉದ್ದೇಶಿಸಿರಲಿಲ್ಲ. ವಾಸ್ಕೋ ಡ ಗಾಮಾ ನಾವಿಕರನ್ನು ಬಹಳ ಎಚ್ಚರಿಕೆಯಿಂದ ಆಯ್ಕೆ ಮಾಡಿದರು ಮತ್ತು ಅವರು ಹಾಗೆ ಮಾಡಿದ ನಂತರ, ಹಡಗುಗಳು ಬಡಗಿಗಳು, ಹಗ್ಗ ತಯಾರಕರು, ಕ್ಯಾಲ್ಕರ್ಗಳು, ಕಮ್ಮಾರರು ಮತ್ತು ಹಲಗೆ ತಯಾರಕರಾಗಲು ಕಲಿಯುವ ಸಮಯವನ್ನು ಬಳಸಿಕೊಳ್ಳಲು ಅವರಿಗೆ ಹೇಳಿದರು. ಈ ಉದ್ದೇಶಗಳಿಗಾಗಿ ಅವರು ಅವರಿಗೆ ಹಲವಾರು ಉಪಕರಣಗಳನ್ನು ಒದಗಿಸಿದರು ಮತ್ತು ಅವರ ಸಂತೋಷಕ್ಕೆ ಅವರು ತಮ್ಮ ವೇತನವನ್ನು ಹೆಚ್ಚಿಸಿದರು. ಒಟ್ಟಾರೆಯಾಗಿ ಸುಮಾರು 150 ನಾವಿಕರು ಇದ್ದರು. ವಾಸ್ಕೋ ಡ ಗಾಮಾ ಸ್ವತಃ ಸ್ಯಾನ್ ರಾಫೆಲ್, ಸ್ಯಾನ್ ಗೇಬ್ರಿಯಲ್ ನ ಪೌಲೋ ಡ ಗಾಮಾ ಮತ್ತು ಸ್ಯಾನ್ ಮಿಗುಯೆಲ್ ನ ನಿಕೋಲಸ್ ಕೊಯಿಲ್ಲೋ ಅವರ ಆಜ್ಞೆಯನ್ನು ವಹಿಸಿಕೊಂಡರು. ಆ ದಿನದ ಪೋರ್ಚುಗೀಸರಿಗೆ ದೊಡ್ಡ ಮತ್ತು ಭವ್ಯವಾದ ಈ ಹಡಗುಗಳು ತಲಾ 120 ಟನ್ಗಳಷ್ಟು ಮಾತ್ರ ಇದ್ದವು. ಮಾರ್ಚ್ 1497ರ ಕೊನೆಯಲ್ಲಿ ಎಲ್ಲವೂ ಸಿದ್ಧವಾಗಿತ್ತು ಮತ್ತು ಈಗ ಚರ್ಚ್ನ ಆಶೀರ್ವಾದವನ್ನು ಪಡೆಯುವುದು, ಆಸ್ಥಾನ ಮತ್ತು ಆತಂಕಕ್ಕೊಳಗಾದ ಸ್ನೇಹಿತರಿಗೆ ವಿದಾಯ ಹೇಳುವುದು, ಮನೆಯ ದೃಶ್ಯಗಳು ಮತ್ತು ಸೌಕರ್ಯಗಳನ್ನು ಬಿಟ್ಟು ಬಿರುಗಾಳಿ ಮತ್ತು ಅಪರಿಚಿತ ಸಮುದ್ರಗಳಲ್ಲಿ ನೌಕಾಯಾನ ಮಾಡುವುದು ಮಾತ್ರ ಉಳಿದಿದೆ. ವಸಂತಕಾಲದಲ್ಲಿ ಪ್ರಕಾಶಮಾನವಾದ ಭಾನುವಾರ ಬೆಳಿಗ್ಗೆ ಮತ್ತು ವಿಲಕ್ಷಣ, ಕಿರಿದಾದ ಬೀದಿಗಳು ಮತ್ತು ಲಿಸ್ಬನ್ನ ವಿಶಾಲವಾದ ಚೌಕಗಳು ತುಂಬಿದ್ದವು. ಏನೋ ಅಸಾಮಾನ್ಯವಾದದ್ದು, ಸ್ಪಷ್ಟವಾಗಿ, ಮುಂದಕ್ಕೆ ಹೋಗುತ್ತಿತ್ತು. ಹಳೆಯ ನಗರವು ರಜಾದಿನದ ರೂಪವನ್ನು ಹೊಂದಿತ್ತು ಮತ್ತು ಸಲಿಂಗಕಾಮಿಯಾಗಿ ಧರಿಸಿದ್ದ ಜನಸಮೂಹವು ಒಂದೇ ದಿಕ್ಕಿನಲ್ಲಿ ಆತುರದಿಂದ ಸೇರುತ್ತಿತ್ತು. ಪ್ರಾಚೀನ ಮತ್ತು ಭವ್ಯವಾದ ಕ್ಯಾಥೆಡ್ರಲ್ ನಿಂತಿದ್ದ ಚೌಕದಲ್ಲಿ ಜನಸಮೂಹವು ಅತ್ಯಂತ ದಟ್ಟ ಮತ್ತು ಅತ್ಯಂತ ಉತ್ಸುಕವಾಗಿತ್ತು. ಆದರೆ ಆ ಕಟ್ಟಡದೊಳಗೆ ದೊಡ್ಡ ಸಭೆಯೊಂದು, ಗಣ್ಯರು, ಮಹಿಳೆಯರು ಮತ್ತು ಡೆಮೊಯಿಸೆಲ್ಗಳು ಹಾಗೂ ಸಾಮಾನ್ಯ ಜನರಿಂದ ಕೂಡಿದ್ದು, ಪ್ರತಿಯೊಂದು ಗೂಡು, ಹಜಾರ ಮತ್ತು ಮೂಲೆಯನ್ನು ತುಂಬಿತ್ತು. ಉಳಿದ ಸಭೆಯಿಂದ ಅವರನ್ನು ಬೇರ್ಪಡಿಸುವ ಪರದೆಯ ಹಿಂದೆ, ಪೋರ್ಚುಗಲ್ನ ಯುವ ರಾಜ ಮತ್ತು ರಾಣಿ, ಆಸ್ಥಾನದ ಕೆಲವು ಅತ್ಯುನ್ನತ ಗಣ್ಯರಿಂದ ಸುತ್ತುವರೆದಿದ್ದರು. ಅವರು ತಮ್ಮ ಸ್ಥಾನಗಳನ್ನು ಪಡೆದುಕೊಂಡಿದ್ದರು. ಮತ್ತು ಈ ಪರದೆಯ ಬಳಿ ನೀವು ವಾಸ್ಕೋ ಮತ್ತು ಪಾಲೋ ಡ ಗಾಮಾ ಮತ್ತು ನಿಕೋಲಸ್ ಕೊಯಿಲ್ಲೋ ಅವರನ್ನು, ಎಲ್ಲಾ ವೀಕ್ಷಕರ ಗಮನ ಸೆಳೆಯುವ ಶ್ರೀಮಂತ ಮತ್ತು ಆಕರ್ಷಕ ಉಡುಪುಗಳನ್ನು ಧರಿಸಿರುವುದನ್ನು ನೋಡಿರಬಹುದು. ಕ್ಯಾಥೆಡ್ರಲ್ನ ಎತ್ತರದ ಬಲಿಪೀಠದಲ್ಲಿ ಲಿಸ್ಬನ್ನ ಬಿಷಪ್ ಅವರ ಪವಿತ್ರ ಕಚೇರಿಯ ಅದ್ಭುತ ಉಡುಪಿನಲ್ಲಿ ಸಜ್ಜುಗೊಂಡಿದ್ದರು. ಅವರು ಹೆಚ್ಚಿನ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು ಮತ್ತು ಅವರ ಧ್ವನಿ ಮಾತ್ರ ಕ್ಯಾಥೆಡ್ರಲ್ನಲ್ಲಿ ಆಳುತ್ತಿದ್ದ ಆಳವಾದ ಮೌನವನ್ನು ಮುರಿಯಿತು.
ಅವರು ತಮ್ಮ ಪ್ರಾರ್ಥನೆಗಳನ್ನು ಮುಗಿಸಿದ ನಂತರ, ಬಿಷಪ್ ಸಭೆಯ ಕಡೆಗೆ ತಿರುಗಿ, ವಾಸ್ಕೋ ಡ ಗಾಮಾ ಅವರ ಪ್ರಯಾಣ ಯಶಸ್ವಿಯಾಗಲಿ ಎಂದು ದೇವರನ್ನು ಪ್ರಾರ್ಥಿಸಲು ಹೇಳಿದರು, ಮತ್ತು ಆ ದಿನಗಳಲ್ಲಿ ಚರ್ಚುಗಳ ಬಲಿಪೀಠಗಳಿಂದ ಆಗಾಗ್ಗೆ ಕೇಳಿಬರುತ್ತಿದ್ದ ರಾಜನ ಸ್ತುತಿಗಳನ್ನು ಉಚ್ಚರಿಸುತ್ತಾ ಹೋದರು. ಸೇವೆ ಮುಗಿದ ನಂತರ, ಡಾನ್ ಮ್ಯಾನುಯೆಲ್ ಪರದೆಯ ಹಿಂದಿನಿಂದ ಹೊರಬಂದು ಮೂವರು ನಾಯಕರೊಂದಿಗೆ ಮಾತನಾಡಿದರು. ಅವರು ಅವನ ಮುಂದೆ ಮಂಡಿಯೂರಿ ಕುಳಿತರು, ಮತ್ತು ಆಸ್ಥಾನಿಕರು ಅವರ ಸುತ್ತಲೂ ನಿಕಟ ಗುಂಪಿನಲ್ಲಿ ಒಟ್ಟುಗೂಡಿದರು. ನಂತರ ಇಡೀ ತಂಡವು ಕ್ಯಾಥೆಡ್ರಲ್ನಿಂದ ರಾಜಭವನಕ್ಕೆ ದುರಸ್ತಿ ಮಾಡಿತು, ದಾರಿಯಲ್ಲಿ ಅಪಾರ ಜನಸಮೂಹದಿಂದ ಹರ್ಷೋದ್ಗಾರ ಮತ್ತು ನಮಸ್ಕಾರ ಪಡೆಯಿತು. ಈಗ ಏರುವ ಸಮಯ ಬಂದಿತ್ತು, ಮತ್ತು ಶೀಘ್ರದಲ್ಲೇ ಹಡಗುಗಳಿಗೆ ಹೋಗಲು ಮೆರವಣಿಗೆ ರೂಪುಗೊಂಡಿತು. ವಾಸ್ಕೋ ಡ ಗಾಮಾ ರಾಜ ಮತ್ತು ರಾಣಿಯ ಕೈಗಳಿಗೆ ಮುತ್ತಿಕ್ಕಿ, ಉತ್ತಮ ಅರಬ್ ಕುದುರೆಯನ್ನು ಏರಿ, ಮೆರವಣಿಗೆಯ ಮುಖ್ಯಸ್ಥನಾಗಿ ತನ್ನನ್ನು ತಾನು ಕೂರಿಸಿಕೊಂಡನು. ಅವನ ಪಕ್ಕದಲ್ಲಿ ಪಾಲೋ ಮತ್ತು ನಿಕೋಲಸ್ ಸವಾರಿ ಮಾಡಿದನು. ಅವರ ಹಿಂದೆ, ಇಬ್ಬರಿಂದ ಇಬ್ಬರಾಗಿ, ಹಡಗುಗಳ ಸಿಬ್ಬಂದಿಗಳು ಸುಂದರವಾಗಿ ಲಿವರಿ ಧರಿಸಿದ್ದರು. ಹೆಚ್ಚಿನ ಸಂಖ್ಯೆಯ ಕುಲೀನರು ಮತ್ತು ಆಸ್ಥಾನದ ಅಧಿಕಾರಿಗಳು ಕಾರ್ಟೇಜ್ ಜೊತೆಗೂಡಿದರು. ಸನ್ಯಾಸಿಗಳು ಮತ್ತು ಪುರೋಹಿತರ ತಂಡ, ಮೇಣದ ಬತ್ತಿಗಳನ್ನು ಹೊತ್ತುಕೊಂಡು, ಗಟ್ಟಿಯಾಗಿ ಪ್ರಾರ್ಥಿಸುತ್ತಾ ಹಿಂಬಾಲಿಸಿದರು, ಮತ್ತು ಮಾರ್ಗದುದ್ದಕ್ಕೂ ಜನಸಮೂಹದ ಗುಂಪು ಸೇರಿತ್ತು, ಅವರಲ್ಲಿ ಹಲವರು ತಮ್ಮ ಸಂಬಂಧಿಕರು ಅಥವಾ ಸ್ನೇಹಿತರು. ನಾವಿಕರು ಎದುರಿಸಲಿರುವ ಅಪಾಯಗಳ ಬಗ್ಗೆ ಅಳುತ್ತಿದ್ದರು, ಇತರರು ಜೋರಾಗಿ ಧ್ವನಿಯಲ್ಲಿ ಅವರನ್ನು ಆಶೀರ್ವದಿಸಿ ಪ್ರೋತ್ಸಾಹಿಸುತ್ತಿದ್ದರು. ಹಡಗುಗಳು ಲಂಗರು ಹಾಕಿರುವ ವಾರ್ಫ್ಗೆ ಬಂದಾಗ, ಅವು ರಿಬ್ಬನ್ಗಳು, ಧ್ವಜಗಳು ಮತ್ತು ಧ್ವಜಗಳಿಂದ ಅಲಂಕರಿಸಲ್ಪಟ್ಟಿರುವುದನ್ನು ಅವರು ಕಂಡುಕೊಂಡರು, ಮತ್ತು ವಾಸ್ಕೋ ಡ ಗಾಮಾ ಕಾಣಿಸಿಕೊಂಡಾಗ, ಫಿರಂಗಿಗಳ ದಂಡೆಯು ಅವನನ್ನು ತನ್ನ ಪುಟ್ಟ ನೌಕಾಪಡೆಯ ಆಜ್ಞೆಗೆ ಸ್ವಾಗತಿಸಿತು. ವಾರ್ಫ್ ಬಳಿಯ ಬೀದಿಗಳು ಮತ್ತು ಮನೆಗಳು ದಟ್ಟವಾದ ಮತ್ತು ಉತ್ಸಾಹಭರಿತ ಜನಸಮೂಹದಿಂದ ಆಕ್ರಮಿಸಲ್ಪಟ್ಟಿದ್ದವು, ಅವರು ಛಾವಣಿಗಳು ಮತ್ತು ಬಾಲ್ಕನಿಗಳನ್ನು ತುಂಬಿದ್ದರು ಮತ್ತು ನೀರಿನ ಅಂಚಿನವರೆಗೆ ಒಟ್ಟಿಗೆ ಸೇರಿದ್ದರು, ಮತ್ತು ಹಲವಾರು.